ಇತಿಹಾಸವನ್ನು ಎಲ್ಲ ಸಮಯದಲ್ಲೂ ಗೆದ್ದವರೇ ಬರೆಯಲಿಲ್ಲ. ಕೆಲವೊಮ್ಮೆ ಸಾಯುವುದನ್ನೇ ಆಯ್ಕೆ ಮಾಡಿದವರು ಇತಿಹಾಸದಲ್ಲಿ ಮೌನವಾಗಿಯೇ ಅಡಗಿ ಹೋಗುತ್ತಾರೆ. ಅಂತಹ ಒಂದು ಮೌನದ ಹೋರಾಟವೇ ಹಲಗಲಿಯ ಬೇಡರ ಕತೆ. ಕ್ರಿಸ್ತಶಕ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಭಾರತದ ಹಲವು ಭಾಗಗಳಲ್ಲಿ ಬ್ರಿಟಿಷರ ವಿರುದ್ಧ ಬಂಡಾಯ ಎದ್ದಾಗ ಕರ್ನಾಟಕದ ಉತ್ತರ ಭಾಗದ ಒಂದು ಚಿಕ್ಕ ಹಳ್ಳಿ halagali ಇತಿಹಾಸದ ದೊಡ್ಡ ಹೋರಾಟಕ್ಕೆ ಸಾಕ್ಷಿಯಾಯಿತು. ಇವರೇನು ರಾಜಮನೆತನದವರೂ ಅಲ್ಲ, ಸೈನ್ಯದಲ್ಲಿ ಪಳಗಿದ ಸೈನಿಕರೂ ಆಗಿರಲಿಲ್ಲ. ಹೊರತಾಗಿ ಅದೊಂದು ಬೇಡರ ಗುಂಪಾಗಿತ್ತು. ಅರಣ್ಯ, ಬಿಲ್ಲುಬಾಣ, ಮಣ್ಣಿನೊಂದಿಗೆ ಬದುಕಿದ ಜನ. ಆದರೆ ಅವರ ಆತ್ಮಸ್ಥೈರ್ಯ ಯಾವ ಸಾಮ್ರಾಜ್ಯಕ್ಕಿಂತಲೂ ಕಡಿಮೆ ಇರಲಿಲ್ಲ. ಅದೊಂದು ದಿನ ಬ್ರಿಟಿಷ್ ಸರ್ಕಾರ ಜಾರಿಗೆ ತಂದ ಕಾನೂನೇ ಇವರ ಹೋರಾಟದ ಹಾದಿಗೆ ಬುನಾದಿಯಾಯಿತು. ಈ ಕಾನೂನಿನ ಪ್ರಕಾರ ಬೇಡರಿಂದ ಆಯುಧಗಳನ್ನು ಕಸಿದುಕೊಳ್ಳುವ ಆದೇಶ ಅದಾಗಿತ್ತು. ಬಿಲ್ಲು, ಬಾಣ, ಕತ್ತಿ ಬೇಡರಿಗೆ ಕೇವಲ ಆಯುಧ ಮಾತ್ರವಾಗಿರದೆ ಅವು ಅವರ ಗುರುತು ಮತ್ತು ಅವರ ಸ್ವಾಭಿಮಾನದ ಸಂಕೇತವಾಗಿದ್ದವು. ಆದ್ದರಿಂದ ಆದೇಶಕ್ಕೆ ಬೇಡರು ಒಪ್ಪಲಿಲ್ಲ. ಆದರೆ ಇದರಿಂದ ಸಿಟ್ಟಿಗೆದ್ದ ಬ್ರಿಟಿಷ್ ಅಧಿಕಾರಿಗಳು ಬಲವಂತವಾಗಿ ಆಯುಧಗಳನ್ನು ವಶಪಡಿಸಲು ಬಂದಾಗ halagaliya bedaru ಮೌನವಾಗಿರದೆ ಬಿಲ್ಲುಬಾಣಗಳೊಂದಿಗೆ ಬ್ರಿಟಿಷರ ಪಡೆಯನ್ನು ಎದುರಿಸಿದರು. ಅವರು ಗೆಲ್ಲುತ್ತಾರೆಂಬ ಭರವಸೆ ಇಲ್ಲವಾದರೂ ತಲೆ ಎತ್ತಿ ಸಾಯಬೇಕೆಂಬ ಧೈರ್ಯ ಮಾತ್ರ ಎದ್ದು ಕಾಣಿಸುತ್ತಿತ್ತು. ಹೋರಾಟ ಮುಂದುವರೆದಂತೆಲ್ಲ ಬೇಡರಿಗೆ ಕಠಿಣವಾಗುತ್ತಾ ಬಂದಿತ್ತು. ರಕ್ತದ ಹೊಳೆಯೇ ಹರಿಯಿತು. ಆದರೆ ಬೇಡರ ಧೈರ್ಯ ಮಾತ್ರ ಕುಗ್ಗಲಿಲ್ಲ. ಆದರೆ ಕೊನೆಗೆ ಬ್ರಿಟಿಷರ ಪಡೆಯೇ ಮೇಲುಗೈ ಸಾಧಿಸಿತು. halagaliಯ ಪ್ರಮುಖ ಬೇಡರ ನಾಯಕರು ಬಂಧಿತರಾದರು. ಅವರನ್ನು ಸಾರ್ವಜನಿಕವಾಗಿ ಮರಣದಂಡನೆಗೆ ಒಳಪಡಿಸಲಾಯಿತು. ಇಲ್ಲಿಗೆ halagaliya ಬೇಡರ ಕಥೆಯು ಮುಕ್ತಾಯವಾಯಿತು. ಇತಿಹಾಸ ಹೇಳುತ್ತದೆ, ಆ ಕ್ಷಣದಲ್ಲಿ ಅವರು ಅತ್ತಿಲ್ಲ, ಭಿಕ್ಷೆ ಬೇಡಲಿಲ್ಲ. ಬೇಡರು ಮರಣಕ್ಕೂ ಮುನ್ನ ತಮ್ಮ ಆಯುಧಗಳನ್ನು ನೆನಪಿಸಿಕೊಂಡರು. ಈ ಕಥೆ ನಮ್ಮ ಪಠ್ಯಪುಸ್ತಕಗಳಲ್ಲಿ ಇಲ್ಲದೆ ಹೋದರೂ ಈ ಮಣ್ಣಿನೊಳಗೆ ಇಂದಿಗೂ ಜೀವಂತವಾಗಿದೆ. halagaliya ಬೇಡರ ಕಥೆಯು ನಮಗೆಲ್ಲರಿಗೂ ಸ್ಫೂರ್ತಿದಾಯಕ ಮತ್ತು ಇದರಲ್ಲಿ ಒಂದು ಪಾಠ ಅಡಗಿದೆ. ಸ್ವಾಭಿಮಾನಕ್ಕೆ ಹೋರಾಡಿದವರು ಸಾಯಬಹುದು, ಆದರೆ ಅವರ ಆತ್ಮ ಇತಿಹಾಸದಲ್ಲಿ ಎಂದಿಗೂ ಸಾಯುವುದಿಲ್ಲ. ಇದು halagaliಯ ಕಥೆಯಲ್ಲ, ಇದು ಮರೆತು ಹೋದ ಭಾರತದ ಕಥೆ.